ಅಕ್ಕಯ್ಯ ಫೋನ್ ಮಾಡಿತ್ತಲ್ಲ, ಅದಕ್ಕೆ ಹೊಲ್ದಾಗ್ಲಿಂದನ ಅದೇ ಬಂದು ನಮ್ಮ ಹಬ್ಬ ಇವತ್ತೇ ಬರ್ರಿ, ನಾಳೆ ಕೊಟ್ಟುನು ಇನ್ನೇನು ಬರ್ತೀರಾ, ಇಲ್ಲಿ ಓಟುನು ಮಾಡಾರಿಲ್ಲ ಏನಿಲ್ಲ ಅಂತೇಳಿ ಫೋನ್ ಮಾಡಿತ್ತು. ಅದಕ್ಕೆ ಹೊಲ್ಡು ಹೋಗೋಣ ಇವಾಗ.
ನಾನು ಬರಲ್ಲಪ್ಪ, ನಾನು ಎಲ್ಲಿಗೂ ಬರಲ್ಲ. ಹೋಗೋದಾದ್ರೆ ನೀನು ಹೋಗು, ನಾನು ಬರಲ್ಲಪ್ಪ ಸ್ವಾಮಿ, ನಾನು ಬರಲ್ಲ. ನಿಮ್ಮ ಅಕ್ಕ ಇರೋರ್ಗೆ ಯಾರು ಬರ್ತಾರೆ? ಅಯ್ಯೋ, ನಿನ್ನ ತಂಗಿರೋರ್ಗೆ ಹೋದಾಗ ಅನುಭವಿಸಿರೋದು ನಾನು ನೋಡಿದ್ದೀನಿ. ನೆಟ್ಟು ಮಾಡಿಕ್ಕಲ್ಲ ಏನಿಲ್ಲ ಯಪ್ಪ, ಅದು ಯಾತ್ರ ಅಡುಗೆ ಏನು ಕತಿ. ಇಲ್ಲಪ್ಪ ಸ್ವಾಮಿ, ನಾನು ಮಾತ್ರ ಬರಲ್ಲ. ನಿನ್ನಂತ ಕರ್ಕೊಂಡು ಅಲ್ಲ, ನೀವು ಒಳ್ಳೆ ಸೇರ್ಟ್ ಇಕ್ಕೆಮಲ್ಲ, ಬಟ್ಟೆ ಇಕ್ಕೆಮಲ್ಲ. ಅಲ್ಲ, ನಮ್ಮ ಅಕ್ಕನ ಮಗ ನಾವು, ನನ್ನ ತಂಗಿ ಮಗನ ತಂಗಿ ಗಂಡ ನಾವು, ಅಕ್ಕನ ಗಂಡ ನಾವು ಯೋಸನ್ ಬಟ್ಟೆ ಕೊಟ್ಟವ್ರೆ. ಹ್ಞೂ, ಓಸನು ಐರನ್ ಮಾಡ್ಕೊಡ್ತೀನಿ, ಇಕ್ಕೆ ಅಂದ್ರೆ ಇಕ್ಕೆಮಲ್ಲ.
ಏ, ಅವ್ರವ ಯಾರು ಇಕ್ಕೆಂಬ್ತಾರೆ ಹೋಗತ್ತ? ನನ್ನವೇ ಮಸ್ತಾಗಿದ್ದಾವೆ. ನನ್ನವೇ ಇಕ್ಕೆಂಬಂದ್ರೆ ನೀನೊಂದು, ಅವ್ರು ಬಿಟ್ಟು ಬಟ್ಟೆ ಎಲ್ಲ ನಾನು ಇಕ್ಕೆಬೇಕು. ಅವರು ಬಿಸಾಕ್ತಾವೆಲ್ಲ, ನಾನು ಇಕ್ಕೆಂಡ್ರೆ ಹೆಂಗೆ ಸರಿ ಹೋಗುತ್ತೆ? ಇಲ್ಲ ಮತ್ತೆ ನಾನು ಇಕ್ಕೆಮಲ್ಲ.
ಅಯ್ಯೋ, ಇಕ್ಕವು ನಿನ್ನ ನೋಡಿದ್ರೆ ಒಟ್ಟು ಬೆಳಗಾಗ್ಯಾವೆ. ಏನು ಅವರು ಹೊಸ ಹೊಸ ಬಟ್ಟೆಗಳು ಅವರೆಲ್ಲ ನಾ ಬೆಂಗಳೂರಿಗೆ ಒಳ್ಳೊಳ್ಳೆ ತಂಬ್ತಾರೆ. ನಿನ್ನಂಗೆ ಹೆಂಗೆ ಬೇಕಂಗೆ ಕಟ್ರ ಮಟ್ರನಂಗಿರಲ್ಲ. ಒಳ್ಳೊಳ್ಳೆ ಬಟ್ಟೆ ತಗೊಂಡು ಹೆಂಗಿರ್ತಾರೆ ಅವರು. ಒಳ್ಳೆ ಬಟ್ಟೆಗಳು ತಗೊಂಡು ಹೆಂಗಿರ್ತಾರೆ. ಅದಕ್ಕೇನೆ ಸುಮ್ಮನೆ ನೋಡು. ಕೊಡ್ತೀನಿ, ಇಕ್ಕೆ ಮತ್ಕಲಿ. ನಿನ್ನ ಕರ್ಕೊಂಡು ಎಲ್ಲಿಗೆ ಹೋಗೋಕ್ಕೂ ನಾಸಿಕೆ ಆಗುತ್ತೆ ನನಗೆ. ಒಂದು ಬೈಕ್ ಹೊಡಿಯಕ್ಕೆ ಬರಲ್ಲ, ಏನಿಲ್ಲ. ಒಂದು ಬೈಕ್ ಹೊಡಿಯಕ್ಕೆ ಬರಲ್ಲಪ್ಪ ನಿನಗಂತೂ. ಹೇಳು, ಒಂದು ಗಾಡಿ ತಗೊಂಡು ನಾವು ಹೆಂಗೆ ಹೋಗ್ಬೋದು ಹಂಗೆ? ನನ್ನ ತಂಗಿ ಗಂಡ, ನಮ್ಮ ಅಕ್ಕನ ಗಂಡ ಎಲ್ಲ ಕಾರಿಕೊಂಡವ್ರೆ. ನಾನೇ ನಿನ್ನಂತ ಕಟ್ಕೊಂಡು ಇವತ್ತು ಯೋಟ ಎಂತ ಇದ್ದೀನಿ. ಒಂದು ಗಾಡಿ ಹೊಡಿಯಕ್ಕೆ ಬರಲ್ಲ, ಒಂದು ಬೈಕ್ ಹೊಡಿಯಕ್ಕೆ ಬರಲ್ಲ.
ಈಗ ನೀನು ಒತ್ತಿರ್ತಿರ್ಕೊಂಡು ಬರೀ ಇದನ್ನೇ ಹೇಳ್ತೀಯ. ನಾವು ಹೆಂಗಿದ್ವೋ ಮುಂಚೆಗಿಂದನೂ ನಾವು ಹಂಗಿದ್ದೀವಿ. ನಾವು ಒಬ್ರು ತಿಂಬಕ್ಕೆ ಹೋಗಿಲ್ಲ, ಒಬ್ರು ದಾಳ್ ಮಾಡೋಕೆ ಹೋಗಿಲ್ಲ, ಏನಿಲ್ಲ. ಈಗ ನಮ್ಮ ಪಾಡಿಗೆ ನಾವು ಒಯ್ದೀವಿ. ನಾವು ಯಾಕೆ ತಲೆ ಕೆಡಿಸ್ಯಮ್ನಾಗೆ? ನನ್ನ ಕೆಲಸ ಆಯಿತು, ನಾನು ಆಯಿತು ಅಷ್ಟೇ. ನಮ್ಮ ಅಕ್ಕಯ್ಯ ಒಂದು ಹೊತ್ತು ಕಾಯಿ ಕಿತ್ಕೊಂಬ ಅಂತ ಹೋಗಿ ಒಂದು ಹೊತ್ತು ಕಾಯಿ ಕಿತ್ಕೊಂಬತ್ತೀನಿ. ಕಾಯಿ ಕಿತ್ಕೊಂಬಂದು ನಾನು ಹೋಗಿ ನೀನು ಬರ್ದಿದ್ರು ಒಟ್ಟೆ.
ಅಲ್ಲ, ಯಾರಾನ ಅಂಜಲಿ ಗಂಡ ಅಂದರೆ ನಂಬಲ್ಲ. ನನ್ನ ಗಂಡ ನೀವು ಅಂತ ಹೇಳಿ ತೋರಿಸಿದ್ರೆ, ನೀವು ನೋಡಿದರೆ ಹೆಂಗೆ ಹೇಳಿದ್ರೆ, ಹೆಂಗೆ ಇದ್ದೀರಾ ಮೇಡಮ್ ಅಂತ ಕೇಳ್ತಾರೆ. ಬೆಂಗಳೂರಾಗೆಲ್ಲ ಹಂಗೆ ಹೇಳ್ತಾರೆ. ಮೇಡಮ್, ನೀವೇನು ಕೆಲಸ ಮಾಡ್ತೀರಾ ಅಂತ ಕೇಳ್ತಾರೆ ನಮಗೆ. ಅಯ್ಯೋ, ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ ಅಂತಾರೆ. ಹೇಳ್ಕೆ ಮಕ್ಕೆ ನನಗೆ ನಾಸಿಕೆ ಆಗುತ್ತೆ. ನೋಡು, ಹೋಗೋದ ಸುಮ್ಮನೆ ಹೋಗ್ತಾ ಐತಿ. ಏನು ಹಂಗೇನೆ ಹೇಳು, ಸುಮ್ಮನೆ ಹೋಗೋಕ್ಕಾಗಲ್ವೇ? ಹೋಗೋಣ. ಕಾಯಿ ಕಸರು ಎಲ್ಲ ಕುಡಿಕೊಂಡು ಅಕ್ಕನ ಮನೆಗೆಲ್ಲ ಓದ್ಕೊಂಡು ಹೋಗಕ್ಕೆ ನೋಡ್ತೀಯ. ಏನು ನಿಮ್ಮ ಅಕ್ಕ ಹೆಂಗೆ ದೊಗ್ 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 ದೊಗ್ದು ಈಗ ತಳಮ್ಮಂಗೆ ಹಾಳು ಮಾಡೋ ಕೆಲಸಕ್ಕೆ. ಯಾಕಮ್ಮ, ಯಾಕೆ ಹಂಗೆ ರೇಗಾಡ್ತಾ ಇದೀಯ ಅಂಜಲಿ? ಏ, ಅವ್ರ ಅಕ್ಕ ಇರೋರಾಗೆ ದೇವ್ರಂತೆ. ಅದಕ್ಕೆ ಇವತ್ತೇ ಹೋಗನ್ ಬಾ ಅಂತ ಹೇಳಿ ಯಪ್ಪ ನಾನು ಕರ್ದ. ಇಲ್ಲಪ್ಪ, ನಾನು ಬರೋಲ್ಲ, ನಾನು ಬರಲ್ಲ, ನೀನೇ ಹೋಗಿ ಬಂತ. ಅವ್ರ ತಂಗಿರೂರ್ಗೆ ಹೋಗಿದ್ವಿ, ಅಲ್ಲಿ 7 ಹೊತ್ತಾದರೂ ಅಡುಗೆ ಮಾಡಿರಲಿಲ್ಲ. ಕುಕಂಡು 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 ಸಾಕಾಗೋತು. ಅದಕ್ಕೇನೆ ನಾನು ಹೋಗಲ್ಲ. ನೆಟ್ಟು ಒಂದು ತಲ್ಮಟ್ಟಿಲ್ಲ, ಒಂದು ಇನ್ನಡು ಹೊತ್ಕೊಂಬಕ್ಕೆ ಒಂದು ಬೆಸಿಟ್ಟಿಲ್ಲ. ಏ ಹೋಗು. ಅಚ್ಚುಕಟ್ಟಾಗಿರ್ಬೇಕು ನನಗೆ ಗೊತ್ತು ಕಸ್ಮ. ನಮ್ಮ ತಂಗಿರ ಮನೆ, ನಮ್ಮ ಅಕ್ಕಿರ ಮನೆ ನೋಡ್ಬಾ ಬೆಂಗಳೂರಾಗಿ. ತುಪ್ಪ ಒಯ್ದು ತುಪ್ಪ ಬಳ್ಕೋಬೇಕು, ಹಂಗೆ ಐತೆ. ನೀಟಾಗಿರ್ಬೇಕು. ನಮ್ಮ ತಂಗಿರ ಮನೆ ನೋಡ್ಬೇಕು ನೀವು ಇನ್ನೂ. ಹಿಂಗೈತೆ ಹಂಗೆ. ನೋಡುವಂತ ಬಾರು ಕಂಟಿ, ಬೇಕಾದ್ರೆ ಒಂದು ದಿವಸ ಹೋಗೋಣ. ಏ ನಮ್ಮ ತಂಗಿ ಏನು ಕರೀತಿರ್ತಾಳೆ, ನಮ್ಮ ಅಕ್ಕ ಏನು ಹಂಗೆ ಕರೀತಿರ್ತಾಳೆ. ಅಯ್ಯೋ ಬಾ, ಯಾರು ಬರ್ತಾರೆ ಬರಲಿ, ಕರ್ಕಮ್ಮ ನಮ್ಮ ಮನೆ ನೋಡೋಕ್ಕೆ ಅಂತ ಹೇಳ್ತಾಳೆ. ಏ ಬೋರ್ಬೋದು, ಈಗೇನು ಆಧಾರ್ ಕಾರ್ಡ್ ಐತೆ, ಊಟ ಮನೆಯಾಗೆ ಬದುಕೊಳ್ಳು. ಬೋರಕ್ಕಾಗಲ್ಲ, ಮನೆಯ ಕೆಲಸಗಳು ಇರ್ತಾವಲ್ಲ ಅದಕ್ಕೆ. ಅಯ್ಯಪ್ಪನ ಜೊತೆಗೆ ಹೋಗೋಕ್ಕೂ ನನಗೆ ನಾಚಿಕೆದಂಗೆ ಆಗುತ್ತೆ. ಒಳ್ಳೆ ಬಟ್ಟೆ ಇಕ್ಕೆಮಲ್ಲ, ಪಂಚೆ ಉಡ್ಕೊಂತಾನೆ, ಪ್ಯಾಂಟ್ ಹಾಕ್ಯಾಳಪ್ಪ ಅಂದ್ರೂ ನಾನು ಅದಕ್ಕೆ ಮತ್ತೆ ಅಯ್ಯಪ್ಪನ ಜೊತೆಗೆ ಎಲ್ಲೆಲ್ಲೂ ಹೋಗಲ್ಲ. ಯಾಕೆ ಹೇಳ್ತಾ ಐತೆ ಅಂಜಲಮ್ಮ? ಯಾತೇಳ ನೀ ಅಪ್ಪನ ಯಾತ ಪಾರ್ದಾಡ್ತಿದ್ದೆ ನಾನು ಬರ್ರಿ. ಯಾಕ ಅವಳು ಎದ್ದಾಗಿಂದನೂ 25 ಪಟ್ಟು ಅಲ್ಗೂ ಇಲ್ಗೂ ಓಡಾಡ್ತಾ ಇದ್ದಾಳೆ. ಕೋಳಿ ಕೊಯ್ತಾರಂತಮ್ಮ, ಕೋಳಿ ತತ್ತಾರಂತೆ, ಹಿಡ್ಕೊಂಡು ಕೊಯ್ತಾರಂತೆ, ಯಾವುದೋ ಒಂದು ಐತಂತಲ್ಲ. ಇವತ್ತು ನಾಟಿ ಕೋಳಿ ಸಾರು ಮಾಡ್ತಾ ಇದ್ದಾರೆ ಕಣೆ ಅಂಜಲಿ. ಅವಳೆಲ್ಲ ಖಾರ ಪುಡಿ ಕೇಳೋದು, ಅವಳೆ ಎಲ್ಲನ ಮನೆ ಯಜಮಾನಿ ಆಗ್ಯಾಳೆ ಕಣಮ್ಮು. ಅಯ್ಯೋ ಯಪ್ಪ, ಅಲ್ಲ ಅವಳ ಋತು ಮನೆ ಯಜಮಾನಿ ಆಗ್ಯಾಳೆ. ಅಯ್ಯೋ ಓಡಾಡ್ತಾಳೆ ಅನ್ಬೇಡ ಅಲ್ಗೂ ಇಲ್ಗೂ. ಕಡೆ ಯಾವಾಗಲೂ ಬಸಪ್ಪರ ಮಂತಾಗಿರೋದೆ. ಯಾವಾಗಲೂ ಅಲ್ಲಿರೋದೆ. ಏನು ಹಂಗೆ ಬಸಣ್ಣ ಮಾಮ ಬಸಣ್ಣ ಮಾಮ ಬಸಣ್ಣ ಮಾಮ ಅಂತಿರ್ತಾಳೆ. ಅಲ್ಲ ಚೌಡಮ್ಮ ನೋಡಿಸ್ಬಿಟ್ಟು ನೋಡಮ್ಮ, ಹೆಂಗೆ ಬಸಪ್ಪನ ಒಳಕ್ಕೆ ಹಾಕ್ಕೊಂಡು ಚೌಡಮ್ಮನ ನೋಡಿಸ್ಬಿಟ್ಲು. ಇಂಥ ಮಾಡಬಾರ್ದು ಹೇಳಂದ್ರೆ ಅವಳು. ಏನಾಯ್ತೋ ಏನೋ, ಅದಕ್ಕೆ ಬಸಪ್ಪರ ಮಂತಾಗೆ ಇರ್ತಾಳೆ. ನಾನು ಅವತ್ತೇ ಹೇಳಲಿಲ್ಲ ನಿನಗೆ? ಹಾಂ, ಯಾವಾಗಲೂ ಇರ್ತಾಳೆ ಅಂತಂದರೆ ಏನೋ ಐತಿ, ಏನೋ ಇಲ್ದಲೇ ಇವಾಗ ನಾನು ಹೋಗಿ ಮಾಡ್ಕೊಡ್ತೀನಿ, ಯಾರೂ ಮಾಡ್ಕೊಡಲ್ಲ. ಏನೂ ಇಲ್ದಲೆ ಯಾರೂ ಮಾಡ್ಕೊಡಲ್ಲ ಕಣಕ್ಕ. ನಾವು ಹಂಗೆ ಅನ್ಕೊಂಬದು ಏನೂ ಇಲ್ಲ ಅಂತ ಒಳೊಳಗೆ ಎಲ್ಲ ನಡೆಸ್ತಿರ್ತಾರೆ ಅವ್ರು. ಕಣೆ ಯಾವಾಗಲೂ ನೋಡು, ಇನ್ನು ಊರಿಂದ ಬಂದವಳೆ, ಆವಾಗಲೇ ಬಂದವಳು ಅಲೇನಿ. ಏ ಹೇಳ್ರತ್ತ, ಏನಂತ ಮಾತಾಡ್ತೀರಾ? ವಯಸ್ಕನ ಒಂದಿಟ್ಟು ಇದಿರಬೇಕು ಅಲ್ಲ. ಬಸಪ್ಪನ ವಯಸ್ಸಲ್ಲಿ ಅವಳ ವಯಸ್ಸಲ್ಲಿ ಹಂಗೆಲ್ಲ ಮಾತಾಡಬೇಡ್ರಿ ಸುಮ್ಮನೆ. ಹಾಂ, ಒಂದಿಷ್ಟು ಜನಕ್ಕೆ ಇದ್ದಾರೆ ಎಂಬ ಮಾತ್ರಕ್ಕೆ ನೀವು ಸುಮ್ಮ ಸುಮ್ಮನೆ ಏನೇನೋ ಮಾತಾಡ್ತೀರಲ್ಲ. ಹಾಂ, ಹಿಂಗೆಲ್ಲ ಮಾತಾಡಬಾರ್ದು ಕಣೆ ಅಂಜಲಿ. ಹಾಂ, ಆಯ್ತೋ ಬಿಟ್ಟಾಯ್ತು, ಸುಮ್ಮನಿರಬೇಕು. ಕಣ್ಣಿಂದ ನೋಡಿರೋನು ಈಗ ಅಂಥವೆಲ್ಲ ಮಾತಾಡಬಾರ್ದು. ಅಲ್ಲ ರುಕ್ಕಯ್ಯ, ನೀನೇನೋ ಹೇಳ್ತೀಯ, ಹಾಂ, ಆದರೆ ಅವಳು ಯಾಕೆ ಆಗ್ಲೆಲ್ಲ ಹೋಗ್ತಾಳೆ, ಯಾಕೆ ಮಾಡಿಕೊಡ್ತಾಳೆ? ಈಗ ನಾನು ನೀನು ಹೋಗಲ್ಲ, ನೀನು ಹೋಗಲ್ಲ, ನೀನು ಮಾಡಿಕೊಡಲ್ಲ. ಅವಳು ಹಿಂಗೆ ತಾನೇ ಕಡೆಗಳಲ್ಲ, ಸುಮ್ಮನಿರಬೇಕು. ಆ ಹುಡುಗರ್ನ ಹಿಂಗೆ ನೋಡ್ಕೊಂತಾಳೆ. ಹಾಂ, ನೋಡಿ, ಚೌಡಮ್ಮಗೆ ಚೌಡಮ್ಮನ ಗಲಾಟೆ ಮಾಡಿ ಓಡಿಸಿಳು, ಬಸಪ್ಪಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು. ಹಾಂ, ಏನು ಇಲ್ದಲೆ ಏನೂ ಆಗಲ್ಲ ಅಮ್ಮಂಗಾಗುತ್ತೆ ನನಗೆ. ನೆನೆಸ್ಕೊಂಡ್ರೆ ನಾನೆಲ್ಲ ಯೋಚನೆ ಮಾಡ್ತೀನಿ. ಏನಿರ್ಬೋದು ಅಂತ ಹೇಳಿ ಎಲ್ಲ ನಾ ಏನೋ ಪ್ಲಾನ್ ಮಾಡಿದಾಳೆ ಇವಳು.
ಹೇ, ಏನಪ್ಪ ಇಲ್ಲದ ಮಕ್ಕಳು ಅಂತ ನೋಡ್ಕೊಂತಾಳೆ. ಹ್ಞೂ, ಋತಮ್ಮ ಒಳ್ಳೆಯವಳು ಮತ್ತು ನೋಡ್ಕೊಂತಾಳೆ. ನೀವು ಹಿಂಗೆ ಮಾಡಬಾರ್ದು ಅಂತ ಮಾತಾಡಬಾರ್ದು ಕಣೆ. ಅಲ್ಲ, ಹೆಂಗೆ ಮಾತಾಡ್ತೀರ ನೋಡಂಗಿಲ್ಲ. ಅಯ್ಯೋ, ಇಂಥವೆಲ್ಲ ನಾ ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಸುಮ್ಮ ಸುಮ್ಮನೆ ಮಾತಾಡಿ ನಮ್ಮ ಕರ್ಮ ನಾವು ನಮಗೆ ಕರ್ಮ ಸುತ್ತಿಯ ಮುತ್ತಿ ಅಂಥವೆಲ್ಲ ಮಾತಾಡಬಾರ್ದು ಕಣಮ್ಮ. ಕಾಣದ್ದ ಅಂಥವು ಕಂಡ್ರು ಕಾಣ್ದಂಗಿರ್ಬೇಕು ಇವಾಗಿನ ಕಾಲದಾಗೆ. ರುಕಮ್ಮ, ನಿನಗೆ ಗೊತ್ತಿಲ್ಲ, ಸುಮ್ಮನಿರು. ಅಂಜಲಿ ಕರೆಕ್ಟಾಗಿ ಮಾತಾಡ್ತಾಳೆ. ಹಂಗಾದ್ರೆ ಇವತ್ತೆಲ್ಲ ನಾಟಿ ಕೋಳಿ ಸಾರೇನಮ್ಮ? ಎಲ್ಲ ಅಲ್ಲೇ ಊಟ. ಅದು ಗಗ್ಗ ಅಡುಗೆ ಮಾಡುತ್ತೇನು? ಏ, ಮೂಗ್ನಂಗಿರುತ್ತೆ, ಎಲ್ಲ ಮಾಡುತ್ತೆ. ಕಪಾಲಾಟ ಅದಕ್ಕೊಂದು ಬಾಲೊಂದಿಲ್ಲ. ಎಲ್ಲ ಅಡುಗೆ ಮಾಡುತ್ತೆ ಕಣೆ ಅಂಜಲಿ. ಇಲ್ಲಿ ನೋಡಿಲಿ, ಇವತ್ತು ನಾಟಿ ಕೋಳಿ ಸಾರು ಮಾಡೋಕೆ ಎಲ್ಲ ಒಂದು ಸೆವಳೆ ಎಲ್ಲ ಮಾಡ್ತಾಳೆ. ಇಲ್ಲಿ ನೋಡಿನಿ, ಏನು ತಿಳಿಯಲ್ಲ ಅಮ್ಮಂಗಿರ್ತಾಳೆ. ಸಾರಂತೂ ಎಂಥ ರುಚಿ ಮಾಡ್ತಾಳೆ. ಬಸ್ಸಾರು ಮಾಡಿದ್ಲು ಮೊನ್ನೊಂದಿನ ಸೊಪ್ಪಿನ ನುಗ್ಗೆ ಸೊಪ್ಪಿಂದ. ನಾನೊಂದಿಟ್ಟು ಕೈಯಾಗ ಕೊಯ್ಸ್ಕೊಂಡು ನೋಡಿದೆ, ಸೊಪ್ಪೆ ಅಂತ ಸೆನಕಿಂಡು ಒಗ್ಗರಣೆ ಹಾಕಿತ್ತು. ಏ, ಸೊಪ್ಪು ಹಂಗೆ ಎಂತ ಸೆನಕಿತ್ತಂತಲ್ಲಿ. ಸಾರು ಹಂಗೆ ಉಪ್ಪು ಖಾರ ಒಂದ್ಕೆಗೆ ಭಾಳ ಚೆನ್ನಾಗಿತ್ತು ಬಿಡು. ಭಾಳ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂತೀಯ. ಹಂಗೆ ಮಾಡುತ್ತೆ ನೋಡೋಕ್ಕೆ ಗಗ್ಗವು. ಗಗ್ಗಿ ಅಂತೀವಿ. ಅವಳಂತ ಬುದ್ಧಿ ಯಾರಿಗೂ ಇಲ್ಲ. ನಾವು ಗಗ್ಗಿ ಗಗ್ಗಿ ಅಂಬದಿಯ. ಮತ್ತು ಎಲ್ಲ ಮಾಡುತ್ತೆ. ಇವತ್ತು ಕೋಳಿ ಸಾರ ಅವಳೇ ಮಾಡ್ತಾಳಂತೆ. ಅವಳೆಲ್ಲ ಹೇಳ್ತಾಳೆ ಋತು ಇಂತಿಂಥದ್ದು ಹಾಕು ಅಂತ. ಇವ ನಾಟಿ ಕೋಳಿ ಸಾರು ಮಾಡಿ ತಾರೆ ಕೊಯ್ತಾ ಇದಾರೆ ನೋಡಿ ನಾಟಿ ಕೋಳಿನ. ಹ್ಞೂ, ಕೊಯ್ತಾ ಇದ್ದಾರೆ ಹಿಡ್ಕೊಂಡು. ಎರಡು ಕೊಯ್ತಾರಂತೆ ಅವರು ಋತುನು. ಆ ಹುಡುಗರು ಎಲ್ಲ ಹೋಗ್ತಾವಂತ ತುಂಬಕ್ಕೆ. ನಮ್ಮ ಪ್ರವೀಣು ಹೋಗ್ತಾನಂತೆ. ಅದಕ್ಕೆ ಎಲ್ಲನ ನಾಟಿ ಕೋಳಿ ಕೊಯ್ತಾ ಇದ್ದಾರೆ. ಹ್ಞೂ ಹೋಗ್ಬೇಕಂತ ಅದಕ್ಕೆ ಫುಲ್ ತಯಾರಿ ಐತೆ. ಎಲ್ಲರೂ ಹೋಗಿ ಉಂಡು ಬರಕ್ಕೆ ಹೋಗ್ಯವ್ರೆ. ಅದಕ್ಕೆ ಫುಲ್ ತಯಾರಿ ಮಾಡ್ತಾ ಇದ್ದಾರೆ. ಮಾಡ್ಕೊಂಡು ಉಣ್ಕೊಂಡು ಚೆನ್ನಾಗಿಲ್ಲಮ್ಮ. ಯಾರೇನೇನು ಇದು ಮಾಡಲ್ಲ. ಪಾಪ ಚೌಡ ಆಂಟಿನೇ ನನಗೆ. ಪಾಪ ಚೌಡ ಆಂಟಿ ಊರಿಗೆ ಹೋಗಿರೋದೇ ಬೇಜಾರು. ಏ, ಬತ್ತಾಳಂತೆ ಇವತ್ತು ಚೌಡಮ್ಮ ಬತ್ತಾಳಂತೆ. ಅದನ್ನೇ ಮಾತಾಡ್ತಿದ್ರಲ್ಲ ಎಲ್ಲಾನ. ನಾನು ಏನೇನು ವಿಷಯ ಅಂತ ಎಲ್ಲ ತಿಳ್ಕೊಂಬರಕ್ಕೆ ಹೋಗ್ತೀನಲ್ಲ, ಹಿಂಗೆ ಅದನ್ನೇ ಮಾತಾಡ್ತಿದ್ರು. ಎಲ್ಲಾನ ನಾನು ಬಂದಿಲ್ಲ, ಬತ್ತಾಳಂತೆ, ಫೋನ್ ಮಾಡಿದ್ಲು ಅಂತ ಏನಾನ ಮಾತಾಡ್ತಿದ್ರು. ಮನ ಮರ್ಯಾದಿಲ್ಲ ಹೆಂಗಸ್ರು ನೋಡಿ ಹೆಂಗೆ ಮಾತಾಡ್ತಾರೆ. ಋತು ಸ್ವಲ್ಪ ಚೆನ್ನಾಗಿರೋದಕ್ಕೆ ಬಸಪ್ಪನ ಹತ್ರ ಯಾವ ರೀತಿ ಸಂಬಂಧ ಕಟ್ ಮಾತಾಡ್ತಾರೆ, ಏನೋ ಐತೆ ಅಂತ ಮಾತಾಡ್ತಾರೆ. ವಯಸ್ಸಿಗೆ ತಕ್ಕಂಗೆ ಮಾತಾಡಬೇಕು. ಅವ್ರ ವಯಸ್ಸಲ್ಲಿ ಅವಳ ವಯಸ್ಸಲ್ಲಿ ವಯಸ್ಸಿಗೆ ಸರಿಯಾಗಿ ಮಾತಾಡಬೇಕು. ಇವ್ರು ಮಾತಾಡೋದು ನೋಡಿದ್ರೆ ಮೈ ಮೈಯೆಲ್ಲ ಉರಿತೈತೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.